ಜೋಶಿ ಸಾಹೇಬ್ರು ಏನು ಸರ್ ಅವರು ಯಾವುದು ಇಂಥ ವಿಷಯಗಳೇ ಮಾತನಾಡೋದು, ಬೇರೆ ಯಾವ ವಿಷಯನೇ ಇರೋದಿಲ್ಲ ಅವರಿಗೆ. ಬೇರೆ ಯಾವ್ದನ್ನ ವಿಷಯ ಕೇಳ್ತಿರ್ತಾವು ಏನ್ರಿ? ಬೇರೆ ಯಾವ್ದನ್ನ ವಿಷಯ ಅವ್ರನ್ನ ಕೇಳ್ತಾರ, ಒಂದ್ಸಲಿ ಬರ್ರಿ ಒಂದ್ಸಲ ಚರ್ಚೆ ಮಾಡ್ಬಿಡೋಣ ಅಂತ ಹೇಳ್ತಕ್ಕಂಥ. ಅದಕ್ಕೆ ಬರೋದು ಹಿಂಗೆ ಹೇಳೋದು ಹೋಗೋದು ನೀವು ನಮ್ಮನ್ನು ಕೇಳ್ತೀರಿ, ಅವ್ರಿಗೇನು ಬೇರೆ ಪ್ರಶ್ನೆಗಳು ನೀವು
ಅಲ್ಲ, ಅವ್ರನ್ನ ಇದೇ ಕ್ವಶನ್ ಕೇಳಿದ್ರೆ ನಮ್ಮ ವ್ಯಾಪ್ತಿಗೆ ಬರಲ್ಲ,
ಅವರು ಆಕ್ಚುಲಿ ಸರ್ RPF ದವ್ರು ಹಾಕಿರುವಂಥದ್ದು ಕೇಸು, ಬಟ್ ಅವ್ರು ಹೇಳ್ತಾರೆ GRPF
ಅಲ್ಲ ರೀ,
ಸ್ಟೇಟ್ದವ್ರು ಇದು ಮಾಡ್ಬೇಕು
state railway ಪೊಲೀಸರು ಹಾಕಿದಾರೆ, ನಮಗೆ ಬರಲ್ಲ, ಅವರೇ ಅದನ್ನ ವಾಪಸ್ ತಗೋಬೇಕಂತ ಅವ್ರು ಹೇಳ್ತಾರೆ.
ಅಂತ ಹೇಳಿದ್ದವ್ರು
ನನಗೆ ಮಾಹಿತಿ ಇಲ್ಲ, ನಾನು ಕನ್ಫರ್ಮ್ ಮಾಡಿ ಹೇಳ್ತೀನಿ. ಬಟ್ ನಮ್ಮ ಸರ್ಕಾರ ಆಗಿದ್ರೆ ನಾವು ಮಾತಾಡ್ತೀವಿ, ಅವ್ರ ಸರ್ಕಾರದ ಅವ್ರು ಮಾತಾಡಲಿ. ಅದಕ್ಕೆ ನಾನು ರಾಜಕೀಯವಾಗಿ ಯಾವ್ದು ಟೀಕೆ ಮಾಡೋಕೆ ಹೋಗೋದಿಲ್ಲ. ಬಟ್ ಇಂಥ ವಿಷಯಗಳು ಭಾಳ ವಿಷಯಗಳು ಇದಾವಲ್ಲ, ಹೆಂಗೆ ಚರ್ಚೆ ಮಾಡೋದು? ಚೈನಾ 125 ಕಿಲೋಮೀಟರ್ ಒಳಗಡೆ ಬಂದತ್ತೆ, ಇದ್ರ ಬಗ್ಗೆ ಜೋಶಿ ಸಾಹೇಬ್ರು ಏನು ಮಾತಾಡ್ತಾರೆ? 2 ಪೋಸ್ಟಿಗೆ ಆಕ್ಯುಪೈ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಮಾತನಾಡ್ತಾರೆ? ಮಾತಾಡಲ್ವ ಇದ್ರ ಬಗ್ಗೆ? 175 ಕಿಲೋಮೀಟರ್ ಚೈನಾ ಈ ದೇಶದ ಒಳಗಡೆ ಬಂದಿದೆ, ಇದ್ರ ಬಗ್ಗೆ ಏನು ಮಾತಾಡೋದು ಬೇಡ? ಇದ್ರ ಬಗ್ಗೆ ಚರ್ಚೆಯಲ್ಲಿ ಸಾರ್ವಜನಿಕರಿಗೆ ಆಗದೆ ಬೇಡ, ಯುವಕರಿಗೆ ಗುರುತಾಗದೆ ಬೇಡ ಏನ್ರಿ? ಚೈನಾ ಈ ಕಳೆದ 10 ವರ್ಷದಲ್ಲಿ ಹೆಂಗೆ ಮುಂದೆ ಹೋಗಿದೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಸಮರ್ಪಕವಾಗಿ ಆಗ್ಬೇಕಾ ಬೇಡ? ನಾವು ಬರೇ ಬಾಂಗ್ಲಾದೇಶಿಗೆ ಪಾಕಿಸ್ತಾನ ಹೋಲ್ಸ್ಕೊಂಡು ನೋಡೋದಾ ಏನ್ರಿ? ಭಾರತ ದೇಶ ಬರೇ ಬಾಂಗ್ಲಾದೇಶಿಗೆ ಪಾಕಿಸ್ತಾನ ನೋಡ್ಕೊಂಡು ಹೋಲ್ಕೊಂಡು ನಾವು ಹೋಗೋದಾ? ಬೇರೆ ಯಾವ ದೇಶಗಳು ಹೋಲ್ಕೋಬೇಕು? ಜಪಾನಿಗೆ ಹೋಲ್ಕೆ ಮಾಡಿ ನೋಡೋಣ, ಸೌತ್ ಕೊರಿಯಾಗೆ ಮಾಡೋಣ, ಚೈನಾಗ ಮಾಡೋಣ, ಜರ್ಮನಿಗೆ ಮಾಡೋಣ, ಫ್ರಾನ್ಸಿಗೆ ಮಾಡೋಣ, ಯಾವ ದೇಶಕ್ಕೆ ಹೋಲಿಕೆ ಮಾಡಿ ನೋಡ್ಬೇಕು ನಾವು? ಯಾವ ದೇಶಕ್ಕೆ ಹೋಲಿಕೆ ಮಾಡ್ಬೇಕು?
ಸರ್.
ಇನ್ನೊಂದು ನಿನ್ನೆ ಇನ್ನೊಂದು ಜೋಶಿ ಅವ್ರು ಇನ್ನೊಂದು ಮಾತು ಹೇಳಿದ್ರೆ, ಸಿದ್ದರಾಮಯ್ಯ ಅವ್ರು ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ಅವ್ರ ಮಾತು ಕೇಳಬಾರ್ದು, ಕೇಳಿದ್ರೆ ನೆಗೆದು ಬಿದ್ದು ಹೋಗ್ತಾರೆ ಅನ್ನೋ ಮಾತು ಹೇಳ್ತಾರೆ.
ಈಗ ರಾಹುಲ್ ಗಾಂಧಿ ಭಸ್ಮಾಸುರ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಆ ಥರ ಸ್ಥಿತಿ ಇದೆಯಾ ಸರ್?
ಭಸ್ಮಾಸುರ
ಅಲ್ಲ, ಈಗ ಯಾರ ಮಾತು ನೆಗೆದು ಬಿದ್ದು ಹೋಗ್ತಾರೆ ಇವೆಲ್ಲ ಅವ್ರ ಬಾಯಲ್ಲೇ ಸರಿ ಅನ್ಸುತ್ತೆ. ಈಗ ಮೋದಿ ಅವ್ರಿಗೆ ಕಳೆದ 11 ವರ್ಷ ಏನು ಆಡಳಿತ ನಡೀತಾ ಇದೆ, ಈ ದೇಶ ನೆಗೆದು ಬಿದ್ದು ಹೋಗೈತಲ್ಲ, ಅದ್ರ ಬಗ್ಗೆ ಹೆಂಗೆ? ಈಗ ರಾಹುಲ್ ಗಾಂಧಿ ಅವ್ರ ಮಾತು ಕೇಳಿ ಸಿದ್ದರಾಮಯ್ಯ ಅವರು ನೆಗೆದು ಬಿದ್ದು ಹೋಗ್ತಾ ಇರತಕ್ಕಂಥ ಈ ಮಾತೇನಿದೆಯಲ್ಲ, ಇದು ಯಾವ ಯಾವ ಆಲೋಚನೆ ಮೇಲೆ ಮಾತನಾಡ್ತಾರೆ ಗೊತ್ತಿಲ್ಲ. ಇವತ್ತು ಅವರ ಆಶೀರ್ವಾದದಿಂದನೇ, ರಾಹುಲ್ ಗಾಂಧಿ ಅವರ ಸಹಮತದಿಂದನೇ ಇವತ್ತು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, 2 ಬಾರಿ ಅಪೋಸಿಷನ್ ಲೀಡರ್ ಕೂಡ ಆಗಿದ್ದಾರೆ. ಈಗ 11 ವರ್ಷದಲ್ಲಿ ದೇಶ ನೆಗೆದು ಬಿದ್ದು ಹೋಗೈತಲ್ಲ, ಇದ್ರ ಬಗ್ಗೆ ಏನು ಮಾತಾಡ್ತಾರಾ?
ಅಲ್ಲ, ರಾಹುಲ್ ಗಾಂಧಿ ಭಸ್ಮಾಸುರ ಅಂತ ಕಂಪೇರ್ ಮಾಡ್ತಾರೆ.
ಅದೇ ರೀ, ಈಗ ಮತ್ತೆ ಮೋದಿ ಅವ್ರೇನಂತೆ? ಮೋದಿ ಅವ್ರೇನಂತ ಈಗ ನೀವು ಹೇಳ್ಬೇಕು, ನೀವು ಕೇಳ್ಬೇಕಲ್ಲ ಸರ್. ಆಯ್ತು, ರಾಹುಲ್ ಗಾಂಧಿ ಅದಾದ್ರೆ ನೀವೇನು 11 ವರ್ಷ ಅಧಿಕಾರದಲ್ಲಿ ಇದ್ದಿರಲ್ಲ, ಗಾಳಿಪಟ್ಟು ಹೋಗ್ಬಿಡುತ್ತಲ್ಲ, ಸಾಲಗಳು ತಲೆ ಮೇಲೆ ಏರ್ಕೊಂಡು ಕುತ್ಕೊಂಡಾರೆ, ಯುವಕರಿಗೆ ಕೆಲಸ ಇಲ್ಲ, ಏನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹೋಗೇ ಬಿಟ್ಟತ್ತೆ, ಮೇಕ್ ಇನ್ ಇಂಡಿಯಾ ಯಾರು ಮಾತಾಡಿರಲ್ಲ. ಆಮೇಲೆ ಮೊನ್ನೆ ತಾನೇ BSNL ಅವರು ಕಳೆದ 10 ವರ್ಷದಲ್ಲಿ ಜಿಯೋಗೆ ಒಂದು ಬಿಲ್ ಕೂಡ ರೇಸ್ ಮಾಡಕ್ ಬಂದಿಲ್ಲ, ಇನ್ವಾಯ್ಸ್ ಕೂಡ ರೇಸ್ ಮಾಡಕ್ ಆಗ್ತಾ ಇಲ್ಲ. 1700 ಕೋಟಿ BSNLಗೆ ಕೊಡ್ಬೇಕು, ಯಾರು ಕೊಡಬೇಕು? ಜಿಯೋ ಕೊಡಬೇಕು. ಬಿಲ್ ರೇಸ್ ಮಾಡಕ್ ಕೂಡ ಅವಕಾಶ ಇಲ್ಲ. ಮತ್ತೆ ಮೋದಿ ಅವರು ಎಲ್ಲ ದೊಡ್ಡ ದೊಡ್ಡದಾಗಿ ಮಾತನಾಡ್ತಿದ್ರು, ಭಾಷಣ ಮಾತನಾಡ್ತಿದ್ರು, ಇದ್ರ ಬಗ್ಗೆ ಏನ್ ಮಾತನಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು? ಏನ್ರಿ, BSNL ಬರ್ತಕ್ಕಂಥ ಸಾಲ ಅವ್ರೇನ್ ಲೀಸ್ ಕೊಡ್ಬೇಕಾಗತ್ತೆ, ಎಲ್ಲೆಲ್ಲಿ ನಮ್ದು ಇನ್ಫ್ರಾಸ್ಟ್ರಕ್ಚರ್ ಯೂಸ್ ಮಾಡಿದ್ದಾರೆ, ಸುಮಾರು 1700 ಕೋಟಿ ಡಿವ್ ಇದ್ದಾರೆ. ಇದ್ರ ಬಗ್ಗೆ ಜೋಶಿ ಅವ್ರು ಮಾತನಾಡ್ತಾರೆ ಬಂದು. ನೀವೆಲ್ಲ ಬರ್ಕೊಂಡು ಕೇಳ್ಬೇಕ್ರಿ ನೀವು ಬಂದಾಗ. ಅದನ್ನೆಲ್ಲ ಆಮೇಲೆ ಮಾತಾಡಿ ಸರ್, ಭಸ್ಮಾಸೂರ ಯಾರು, ಬಕಾಸೂರ ಯಾರು, ಇವೆಲ್ಲ ಕತೆ ಮೊದ್ಲಿಂದ ಕೇಳಿವಿ. ಇದ್ರ ಬಗ್ಗೆ ಮೂಲ ಪ್ರಶ್ನೆ ಕೇಳಿ, ಇದು ಹೇಳಿದ್ಮೇಲೆ ಅದಕ್ಕೆ ಕೇಳ್ಬೇಕು ನೀವು. ಫಸ್ಟ್ ಒಂದು 4-5 ಪಟ್ಟಿ ಮಾಡ್ಕೊಂಬಿಡ್ರಿ, 4 ಪಾಯಿಂಟ್ಸ್. ಅದನ್ನ ಕೇಳಿದ್ಮೇಲೆ ಅವ್ರು ಹೇಳೋಕೆ ಉತ್ತರ ಕೊಡ್ಬೇಕು.
ಅವ್ರು ಏನ್ ಹೇಳ್ತಾರೆ ಸರ್, ಅವರು ನಿಮ್ಮ ಬಗ್ಗೆ ಹೇಳ್ತಾರೆ ಸರ್, ಅಲ್ಲ ಅಲ್ಲ ಅವರು ಅಲ್ಲ ಸರ್, ಅವರು ಕೇಂದ್ರದ ಬೆಲೆ ಏರಿಕೆ ಕೇಳಿದ್ರೆ ರಾಜ್ಯದಲ್ಲಿ ಬೆಲೆ ಏರಿಕೆ ಅಂತ ಹೇಳ್ತಾರೆ.
ಅಲ್ರಿ, ನಾವು ನನ್ನ ಬಗ್ಗೆ ಹೇಳ್ತಿಲ್ಲ ಅಲ್ರಿ, ಅಲ್ರಿ ಅಲ್ಲಲ್ಲ ಅಲ್ರಿ, ನಾವು ಅದೇ ಹೇಳ್ತಿರೋದು. 2014ನಾಗೆ ಕೇಂದ್ರ ಸರ್ಕಾರದ ಇದ್ದಾಗ ಏನು ಬೆಲೆ ಏರಿಕೆ ಇತ್ತು, ಈಗ ಕೇಂದ್ರದ ಬೆಲೆ ಏರಿಕೆ ಏನಿದೆ ಅದ್ರ ಬಗ್ಗೆ ಕೇಳಿ. 2000 ಹಳೆ ಕಾಲದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಬೆಲೆ ಏರಿಕೆ ಅದನ್ನ ಸಪರೇಟ್ ಇಟ್ಕೊಂಡ್ಬಿಡ್ಬೇಕು, ಅವಾಗ ಗುರ್ತಾಗುತ್ತೆ. ಆಯ್ತು ಸರ್, ನಾವು ಕರ್ನಾಟಕ ರಾಜ್ಯದ ಕೊಡುಗೆ ಕೇಳ್ತೀವಿ, ಕೇಂದ್ರದಲ್ಲಿ ನೀವು ಅಧಿಕಾರಕ್ಕೆ ಬಂದ್ರಿ, ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿ ಬಂದ್ರಿ. ಯಾರು ಹೋರಾಟ ಮಾಡಿದ್ರು? ಅಬ್ಕಿ ಬಾರ್ ಮೋದಿ ಸರ್ಕಾರ, ಅಬ್ಕಿ ಬಾರ್ ಮೋದಿ ಸರ್ಕಾರ ಅಂತ ಹೇಳಿದ್ರು ಅಲ್ವಾ? ಆಮೇಲೆ ಯಾವ್ದು ನಿರ್ಭಯ ಆಕ್ಟ್ ಆದಾಗ, ಏನ್ ನಿರ್ಭಯದ ಒಂದು ರೇಪ್ ಕೇಸ್ ಆದಾಗ ಇಡೀ ದೇಶ ಪ್ರಪಂಚ ಎಲ್ಲ ಕುದ್ದು ಬಿಡ್ತು. ಮೊನ್ನೆ UPನಲ್ಲಿ 22 ಹುಡುಗರು ಒಂದು ಹುಡುಗಿಗೆ 19 ವರ್ಷದ ಹುಡುಗಿಗೆ ಸುಮಾರು 7 ದಿನ ಕಂಟಿನ್ಯೂಸ್ ರೇಪ್ ಮಾಡಿರ್ತಕ್ಕಂಥ ನಿದರ್ಶನ ಇದೆ. ಇದ್ರ ಬಗ್ಗೆ ಏನ್ ಮಾತಾಡೋದು ಬೇಡ. ಅದೆಲ್ಲಾಗಿದೆ? ಎಲ್ಲಾಗಿದೆ?
ಉತ್ತರ ಪ್ರದೇಶ
ಉತ್ತರ ಪ್ರದೇಶಕ್ಕೆ ಎಲ್ಲಾಗಿದೆ? ಯಾರ್ದದು ಕ್ಷೇತ್ರ? ಯಾರ್ದ ಕ್ಷೇತ್ರ?
ಮೋದಿ
ಮೋದಿ ಸಾಹೇಬ್ರ ಕ್ಷೇತ್ರ. ಇದ್ರ ಬಗ್ಗೆ ಏನ್ ಮಾತಾಡೋದು ಬೇಡ ಅಲ್ರಿ. ನಮಗೆ ಇದು ಸೋಷಿಯಲ್ ಬೈಕಾಟ್ ಇದೆ, ಸೋಷಿಯಲ್ ಇಶ್ಯೂ ಇದೆ, ಅದ್ರ ಬಗ್ಗೆ ನಾವು ಎಲ್ಲರನ್ನ ಖಂಡಿಸೋಣ. ಆದ್ರೆ ಯಾವ ವಿಚಾರಗಳು ಹೆಂಗ್ ತಗೊಳ್ತಾರೆ, ರಾಜಕೀಯವಾಗಿ ಹೆಂಗ್ ಬಳಸ್ಕೊಳ್ತಾರೆ ಏನ್ರಿ ಇಂಥದ್ರ ಬಗ್ಗೆ ನೋಡ್ರಿ. ನಮಗೇನಿರ್ತಕ್ಕಂಥದ್ದು ಈ ದೇಶದಲ್ಲಿ ಫ್ರೀ ಇರ್ಬೇಕು, ಎಲ್ಲಾ ವಿಷಯಗಳಲ್ಲಿ ಚರ್ಚೆ ಆಗ್ಬೇಕು. ಯಾವ್ದು ಅವ್ರಿಗೆ ಅನುಕೂಲ ಆಗುತ್ತಾ ಅಷ್ಟೇ ಚರ್ಚೆಗಳು ಮಾತಾಡೋದು ಹೋಗ್ಬಿಡೋದು ಹೆಂಗಿದೆ, ಎಲ್ಲಿವರೆಗೆ ಬರ್ತದೆ? ಈಗ UPನಲ್ಲಿ ಅಟ್ರಾಸಿಟಿ ಕೇಸ್ ಬಗ್ಗೆ ಮಾತಾಡ್ತಾರೆ, ಎಷ್ಟು ದಲಿತರ ಮೇಲೆ ಅಟ್ರಾಸಿಟೀಸ್ ಆಗಿದೆ ಗೊತ್ತಿದ್ಯಾ? 15,000ಕ್ಕೆ ಹೆಚ್ಚು ಅಟ್ರಾಸಿಟಿ ಕೇಸುಗಳಾಗಿದ್ದಾವೆ. ಸುಮಾರು MPನಲ್ಲಿ 7,000ಕ್ಕೆ ಹೆಚ್ಚು ಅಟ್ರಾಸಿಟಿ ಕೇಸುಗಳಾಗಿದ್ದಾವೆ. ಬಿಜೆಪಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ಇಷ್ಟು ಅಟ್ರಾಸಿಟಿ ಕೇಸುಗಳು ಜಾಸ್ತಿ ಆಗ್ತದೆ ದಲಿತರ ಮೇಲೆ? ಆ ದಲಿತರುಗಳು ಹಿಂದೂ ಅಲ್ವಾ ಅವರು? ದಲಿತರುಗಳು ಹಿಂದೂ ಅಲ್ವಾ? ಮತ್ತೆ ಯಾಕೆ ಅವ್ರ ಮೇಲೆ ಅತ್ಯಾಚಾರ ಯಾಕೆ ಆಗ್ತದೆ? ಜ್ಯೋತಿಬಾ ಫುಲೆ ಪಿಕ್ಚರ್ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ? ಯಾಕೆ ಬಿಡಬಾರ್ದ ಪಿಕ್ಚರ್ ರಿಲೀಸ್ ಮಾಡಕ್ಕೆ ಯಾಕೆ ಅಬ್ಜೆಕ್ಷನ್ ಮಾಡ್ತಾ ಇದಾರೆ? ಇವೆಲ್ಲ ಸೋಷಿಯಲಿಸ್ಟ್ ಜನಕ್ಕೆ ಗುರ್ತಾಗಬೇಕು, ಯುವ ಜನತೆ ಗುರ್ತಾಗಬೇಕು. ಇದ್ರ ಬಗ್ಗೆ ಲಾರ್ಜರ್ ಫ್ರಂಟ್ ಅಲ್ಲಿ ಚರ್ಚೆ ಆಗ್ಬೇಕು ಅನ್ನೋದು ನಮ್ಮ ವಾದ.
ಸರ್, ಈಗ ಇದು ಧಾರವಾಡದಲ್ಲಿ ಜನಿವಾರದ ಒಂದು ಘಟನೆ ನಡೆದ ಪ್ರಕರಣ ಬೆಳಕಿಗೆ
ಸರ್, ಜನಿವಾರ ಮತ್ತೊಂದು ಧಾರವಾಡದಲ್ಲಿ ಒಂದು ಪ್ರಕರಣ ಆಗಿದೆ ಅಂತ CET ಪರೀಕ್ಷೆ ಬರ್ಲಿಕ್ಕೆ
ಏನಾಗಿದೆ ಪ್ರಕರಣ? ಏನು
CET ಪರೀಕ್ಷೆ
ಹೋದಂತ
ಜನಿವಾರ
ಬರೆಯಕ್ಕೆ ಹೋದಾಗ ಜನಿವಾರ ತೆಗ್ಸಿದ್ದೆ ಅಂದ್ರೆ ಮೊನ್ನೆ ಅಷ್ಟೇ ಇದು
ವಿದ್ಯಾರ್ಥಿಗೆ
ಅದೇ ರೀ, ಯಾರು ತೆಗೆಸಿದವ್ರು ಯಾರು?
ಎಕ್ಸಾಮ್ ಸಿಬ್ಬಂದಿ ಸರ್.
ಅಧಿಕಾರಿಗಳು, ಸಿಬ್ಬಂದಿಗಳು.
ಅಲ್ಲಿ
ಅದೇ ಅಲ್ಲ ಕರೆಕ್ಟ್, ಅವನೇನು ಗೌರ್ಮೆಂಟ್ ನೌಕರರು ಅವನು?
ಹೌದು, ಮೇಲ್ವಿಚಾರಕ ಪರೀಕ್ಷಾ ಕೊಠಡಿ ಮೇಲೆ.
ಅಲ್ಲ, ಕೇಳ್ತ ಗೌರ್ಮೆಂಟ್ ನೌಕರ ಅಲ್ಲ, ಗೌರ್ಮೆಂಟ್ ನೌಕರರು ಅವರು
ಇಲ್ಲ ಸರ್, CET ಪರೀಕ್ಷೆ ಬರ್ಲಿಕ್ಕೆ ಹೋದ
ಅಲ್ಲ. ನಾನು ಕೇಳಿದ್ದು ಗೌರ್ಮೆಂಟ್ ನೌಕರಿ ಮಾಡೋನು ಅವನು,
ಹೌದೌದು.
ಗೌರ್ಮೆಂಟ್ ಎಂಪ್ಲಾಯ್ ಏನ್ರಿ ಅವನು?
ಅಲ್ಲ, ಯಾರು ಪರೀಕ್ಷೆ ಗೊತ್ತಿಲ್ಲ
ಅಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಇದ್ರೆ ಚೆಕ್ ಮಾಡಿ ನೋಡ್ತೀವಿ, ಆಯ್ತಾ? ಒಂದು ಈ ಸಾರ್ವಜನಿಕದ ಅಂತಂದ್ರೆ ಅವನೇನು ಮನಸ್ಥಿತಿ ಸರಿ ಇರ್ಲಿಕ್ಕಿಲ್ಲ ಅಂತವ್ರು ಅಲ್ರಿ.
ಅಲ್ಲ, ಸಾರ್ವಜನಿಕ ಅಲ್ಲ ಸರ್, ಅಲ್ಲಿನ ಸಿಬ್ಬಂದಿ.
ಈಗ ಪ್ರೈವೇಟ್ ಅಲ್ರಿ, ಪ್ರೈವೇಟಾ ಏನ್ ಗೌರ್ಮೆಂಟ್ ರೀ?
ಪರೀಕ್ಷೆಗೆ ಹೋದ ಹಾಂ ಗೌರ್ಮೆಂಟ್ ಗೊತ್ತಿಲ್ಲ
ಆ ನೀವು ಅದನ್ನ ಕೇಳಕ್ ಬರಲ್ಲ, ಹೇಳಿದ ತಕ್ಷಣ ಬಡ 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 ಮಾತಾಡ್ಬಿಡ್ತೀರಿ.
ಅಲ್ಲ, ಧಾರವಾಡದಲ್ಲಿ ಘಟನೆ ಆಗಿದೆ ಸರ್, ನಮ್ಗೆ ಕೇಳ್ತಾ ಇದ್ದೀವಿ.
ಅದೇ ರೀ ಹೇಳ್ತಿರೋದು, ಅವ್ನು if it is a private, how can we act? Definitely if this rules according to rules ಅವ್ನಿಗೆ ಏನ್ ಕ್ರಮ ತಗೋಬೇಕು ತಗೊಳ್ತೀವಿ. ಪ್ರೈವೇಟ್ ಕಂಪ್ನಿಲಿ ಆಗಿರ್ತಕ್ಕಂಥದಕ್ಕೆ ಹೆಂಗ್ ನಾವೇನ್ ಮಾಡಕ್ಕಾಗ್ತತೆ?
ಇಲ್ಲ ಸರ್, ಪ್ರೈವೇಟ್ ಇದ್ದಂದ್ರೂ
ಅಲ್ಲ
ಅದು ಮನಸ್ಥಿತಿ ಸರಿ ಇಲ್ಲ ಅಂತ ಅರ್ಥ ಒಂದು.
ಪ್ರೈವೇಟ್ ಇದ್ರ ಮೇಲುಸ್ತುವಾರಿ ಗೌರ್ಮೆಂಟ್
ಸರ್, ಯಾರೇ ಮಾಡಿದ್ರೆ ತಪ್ಪಲ್ಲ ಸರ್.
ಆಯ್ತ್ರಿ, ತಪ್ಪಂತ ಹೇಳ್ದ್ನಲ್ಲ, ಚೆಕ್ ಮಾಡ್ತೀನಿ.
ಅಧಿಕಾರಿಗಳಿರ್ತಾರೆ.
ಸರ್ಕಾರ ಆಗಿದ್ರೆ ಇಮಿಡಿಯೇಟ್ ಆಗಿ ತಾಕೀತ್ ಮಾಡ್ಬೋದು. ಈ ತರ ಪ್ರೈವೇಟ್ ಮಾಡಿದ್ರೆ ಮತ್ತೆ ಅವ್ರ ಸಂಸ್ಥಾಪಕರು ಮೊದಲು ಹಿಡಿಬೇಕಲ್ಲ. ಯಾರ ಸಂಸ್ಥೆ ಅದು? ಸಂಸ್ಥೆ ಯಾರ್ದು? ಅವ್ರಿಗೆ ಮೊದಲು ನೋಟಿಸ್ ಕೊಡ್ಬೇಕು ನಾವು. ಸಂಸ್ಥೆ ನಡ್ಸೋರು ಯಾರು?
ಸಂಸ್ಥೆ ನಡೆಸೋರು ಯಾರು? ಮತ್ತೆ ಅವ್ರಿಗೆ ನೋಟಿಸ್ ಕೊಡ್ಬೇಕು ಬೇಡ ಫಸ್ಟ್, ಕೊಡೋಣ ಅಂತ ಅಲ್ರಿ.
ಅದಾಗುತ್ತೆ.
ಅಲ್ಲ ಈಗ
ಈಗ ನಾನು ಕಂಪ್ಲೇಂಟ್ ಏನು ಲಿಖಿತ ರೂಪದಲ್ಲಿ ಬಂದ ನಾನು ಮಾಡ್ಬೋದು. ನೀವು ಕೇಳಿದ್ರೆ ಉತ್ತರ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ರೈಟಿಂಗ್ ಕೊಡ್ರಿ, ಅವ್ರ ಓನರ್ಗೂ ಕರೆಸ್ತೀನಿ.
ಅಲ್ಲ, ಒಂದು ಮಾರ್ಗಸೂಚಿಗಳು ಏನಾದ್ರು ಮಾಡುವ ಅದಕ್ಕೆ ಈ ತರದ ಘಟನೆಗಳು ರಿಪೀಟ್ ಆಗಲಾರ್ದು.
ರೀ ರೀ ಸೋಷಿಯಲ್ ರೀ, ಅದು ಕಾಮನ್ ಸೆನ್ಸ್ ಇರ್ಬೇಕ್ರಿ. ಮಾರ್ಗಸೂಚಿ ಏನೈತೆ? ಈ ದೇಶದ ಸಂವಿಧಾನನೇ ಮಾರ್ಗದರ್ಶಿ ಇರ್ತಕ್ಕಂಥದ್ದು. ಫ್ರಟರ್ನಿಟಿ ಅಂದ್ರೆ ಏನು? ಫ್ರಟರ್ನಿಟಿ ಅಂತಂದ್ರೆ ಎಲ್ಲರಿಗೂ ಗೌರವ ಕೊಡ್ಬೇಕಂತಕ್ಕಂಥದ್ದು, ಪ್ರತಿಯೊಬ್ಬರಿಗೆ ಈ ದೇಶದಲ್ಲಿ ಗೌರವ ಸಿಗ್ಬೇಕಂತಕ್ಕಂಥದ್ದು ಅಲ್ವಾ?
ಬಟ್ ಆದ್ರೂ ಆಗ್ತಾ ಇದೆ ಅಲ್ಲ ಸರ್ ಘಟನೆಗಳು.
ಅದಕ್ಕೆ ರೀ ಮನಸ್ಥಿತಿ ಸರಿ ಇಲ್ಲ. ಈಗ ಯಾರನ್ನ ಕಂಪ್ಲೇಂಟ್ ಕೊಟ್ರೆ ಏನ್ ಮಾಡ್ಬೇಕು? ಈಗ ನಾನು ಕಂಪ್ಲೇಂಟ್ ಕೊಟ್ರೆ ನಾನು ತಾನೇ ಚೆಕ್ ಮಾಡೋದು. ನೀವು ಹೇಳಿದಿರಿ, ಅದಕ್ಕೆ ಪ್ರತೀಕ ಕೊಟ್ಟಿದ್ದೀನಿ. ಅವ್ರ ಓನರ್ ಯಾರು ಅವ್ರಿಗೆ ಕೂಡ ಕೇಳ್ಬೇಕಲ್ವಾ, ಈ ತರ ಯಾಕೆ ನಿಮ್ಮ ಎಂಪ್ಲಾಯ್ ಮಾಡ್ತಾನೆ ಅಂತ ಅವ್ರನ್ನೂ ಕೂಡ ಕೇಳಬೇಕು. ಸೊ ನನಗೆ ಯಾರನ್ನ ರಿಟರ್ನ್ ಕಂಪ್ಲೇಂಟ್ ಕೊಟ್ರೆ ನಾನು ಡೆಫಿನೆಟ್ಲಿ ಪತ್ತೆ ಹಚ್ತೇನೆ ರೀ.
ಓಕೆ ಸರ್, ಇಲ್ಲ ಜನಿವಾರ
ಸರ್, ಈಗ ಇದು ಧಾರವಾಡದಲ್ಲಿ ಜನಿವಾರದ ಒಂದು ಘಟನೆ ನಡೆದ ಪ್ರಕರಣ ಬೆಳಗ್ಗೆ
ಮತ್ತೊಂದು ಧಾರವಾಡದಲ್ಲಿ ಒಂದು ಪ್ರಕರಣ ಆಗಿದೆ ಅಂತ ಸರ್.
ಏನಾಗಿದೆ ಪ್ರಕರಣ? ಏನು
CET ಪರೀಕ್ಷೆ ಬರ್ಲಿಕ್ಕೆ ಹೋದಂಥ
CET ಪರೀಕ್ಷೆ ಬರೆಯಕ್ಕೆ ಹೋದಾಗ
ಜನಿವಾರ
ವಿದ್ಯಾರ್ಥಿಗೆ
ಜನಿವಾರ ತೆಗ್ಸಿದ್ದು ಅಂದ್ರೆ ಮೊನ್ನೆ ಅಷ್ಟೇ
ಅದೇ ರೀ, ಯಾರು ತೆಗೆಸಿದವ್ರು ಯಾರು?
ಎಕ್ಸಾಮ್ ಸಿಬ್ಬಂದಿ ಸರ್.
ಅಧಿಕಾರಿಗಳು, ಸಿಬ್ಬಂದಿಗಳು.
ಅಲ್ಲಿ
ಅದೇ ಅಲ್ಲ ಕರೆಕ್ಟ್, ಅವನೇನು ಗೌರ್ಮೆಂಟ್ ನೌಕರರು ಅವನು?
ಹೌದು, ಮೇಲ್ವಿಚಾರಕ, ಪರೀಕ್ಷಾ ಕೊಠಡಿ ಮೇಲೆ.
ಅಲ್ಲ ಕೇಳ್ತ ಗೌರ್ಮೆಂಟ್ ನೌಕರ ಅಲ್ಲ, ಗೌರ್ಮೆಂಟ್ ನೌಕರರು ಅವರು
ಇಲ್ಲ ಸರ್, CET ಪರೀಕ್ಷೆ ಬರ್ಲಿಕ್ಕೆ ಹೋದ
ಅಲ್ಲ. ನಾನು ಕೇಳಿದ್ದು ಗೌರ್ಮೆಂಟ್ ನೌಕರಿ ಮಾಡೋನು ಅವನು,
ಹೌದೌದು.
ಗೌರ್ಮೆಂಟ್ ಎಂಪ್ಲಾಯ್ ಏನ್ರಿ ಅವನು?
ಅಲ್ಲ, ಯಾರ ಪರೀಕ್ಷೆ ಗೊತ್ತಿಲ್ಲ
ಅಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಇದ್ರೆ ಚೆಕ್ ಮಾಡಿ ನೋಡ್ತೀವಿ, ಆಯ್ತಾ? ಒಂದು ಈ ಸಾರ್ವಜನಿಕದ್ದು ಅಂತಂದ್ರೆ ಅವನೇನು ಮನಸ್ಥಿತಿ ಸರಿ ಇರ್ಲಿಕ್ಕಿಲ್ಲ ಅಂತವ್ರು ಅಲ್ರಿ.
ಅಲ್ಲ, ಸಾರ್ವಜನಿಕ ಅಲ್ಲ ಸರ್, ಅಲ್ಲಿನ ಸಿಬ್ಬಂದಿ.
ಈಗ ಪ್ರೈವೇಟ್ ಅಲ್ರಿ, ಪ್ರೈವೇಟಾ ಏನು ಗೌರ್ಮೆಂಟ್ ರೀ?
ಪರೀಕ್ಷೆ ಹಾಂ ಗೌರ್ಮೆಂಟ್ ಗೊತ್ತಿಲ್ಲ
ಆ ನೀವು ಅದನ್ನ ಕೇಳಕ್ ಬರಲ್ಲ, ಹೇಳಿದ ತಕ್ಷಣ ಬಡ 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 ಮಾತಾಡ್ಬಿಡ್ತೀರಿ.
ಅಲ್ಲ, ಧಾರವಾಡದಲ್ಲಿ ಘಟನೆ ಆಗಿದೆ ಸರ್, ಅದಕ್ಕೆ ತಮ್ಮ ಕೇಳ್ತಾ
ಅದೇ ರೀ ಹೇಳ್ತಿರೋದು, ಅವ್ನು if it is a private how can we act? Definitely if this rules according to rules ಅವ್ನಿಗೆ ಏನ್ ಕ್ರಮ ತಗೋಬೇಕು ತಗೊಳ್ತೀವಿ. ಪ್ರೈವೇಟ್ ಕಂಪ್ನಿಲಿ ಆಗಿರ್ತಕ್ಕಂಥದಕ್ಕೆ ಹೆಂಗ್ ನಾವೇನ್ ಮಾಡಕ್ಕಾಗ್ತತೆ?
ಇಲ್ಲ ಸರ್, ಪ್ರೈವೇಟ್
ಅಲ್ಲ
ಅದು ಮನಸ್ಥಿತಿ ಸರಿ ಇಲ್ಲ ಅಂತ ಅರ್ಥ ಒಂದು.
ಇದ್ದಂದ್ರೂ ಮೇಲು ಪ್ರೈವೇಟ್ ಇದ್ರ ಮೇಲುಸ್ತುವಾರಿ
ಸರ್, ಯಾರೇ ಮಾಡಿದ್ರು ತಪ್ಪಲ್ಲ ಸರ್.
ಆಯ್ತ್ರಿ, ತಪ್ಪಂತ ಹೇಳ್ದ್ನಲ್ಲ, ಚೆಕ್ ಮಾಡ್ತೀನಿ.
ಗೌರ್ಮೆಂಟ್ ಅಧಿಕಾರಿಗಳು ಇರ್ತಾರೆ.
ಸರ್ಕಾರ ಆಗಿದ್ರೆ ಇಮಿಡಿಯೇಟ್ ಆಗಿ ತಾಕೀತ್ ಮಾಡ್ಬೋದು. ಈ ತರ ಪ್ರೈವೇಟ್ ಮಾಡಿದ್ರೆ ಮತ್ತೆ ಅವ್ರು ಸಂಸ್ಥಾಪಕರು ಮೊದಲು ಹಿಡಿಬೇಕಲ್ಲ. ಯಾರ ಸಂಸ್ಥೆ ಅದು? ಸಂಸ್ಥೆ ಯಾರ್ದು? ಅವ್ರಿಗೆ ಮೊದಲು ನೋಟಿಸ್ ಕೊಡ್ಬೇಕು ನಾವು. ಸಂಸ್ಥೆ ನಡ್ಸೋರು ಯಾರು? ಸಂಸ್ಥೆ ನಡ್ಸೋರು ಯಾರು? ಮತ್ತೆ ಅವ್ರಿಗೆ ನೋಟಿಸ್ ಕೊಡ್ಬೇಕು ಬೇಡ ಫಸ್ಟ್, ಕೊಡೋಣ ಅಂತ ಅಲ್ರಿ.
ಅದಾಗುತ್ತೆ.
ಅಲ್ಲ ಈಗ
ಈಗ ನಾನು ಕಂಪ್ಲೇಂಟ್ ಏನು ಲಿಖಿತ ರೂಪದಲ್ಲಿ ಬಂದ ನಾನು ಮಾಡ್ಬೋದು. ನೀವು ಕೇಳಿದ್ರೆ ಉತ್ತರ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ರೈಟಿಂಗ್ ಕೊಡ್ರಿ, ಅವ್ರ ಓನರ್ಗೂ ಕರೆಸ್ತೀನಿ.
ಅಲ್ಲ, ಒಂದು ಮಾರ್ಗಸೂಚಿಗಳು ಏನಾದ್ರು ಮಾಡುವ ಅದಕ್ಕೆ ಈ ತರದ ಘಟನೆಗಳು ರಿಪೀಟ್ ಆಗಲಾರ್ದು.
ರೀ ರೀ ಸೋಷಿಯಲ್ ರೀ, ಅದು ಕಾಮನ್ ಸೆನ್ಸ್ ಇರ್ಬೇಕ್ರಿ. ಮಾರ್ಗಸೂಚಿ ಏನೈತೆ? ಈ ದೇಶದ ಸಂವಿಧಾನನೇ ಮಾರ್ಗದರ್ಶಿ ಇರ್ತಕ್ಕಂಥದ್ದು. ಫ್ರಟರ್ನಿಟಿ ಅಂದ್ರೆ ಏನು? ಫ್ರಟರ್ನಿಟಿ ಅಂತಂದ್ರೆ ಎಲ್ಲರಿಗೂ ಗೌರವ ಕೊಡ್ಬೇಕಂತಕ್ಕಂಥದ್ದು, ಪ್ರತಿಯೊಬ್ಬರಿಗೆ ಈ ದೇಶದಲ್ಲಿ ಗೌರವ ಸಿಗ್ಬೇಕಂತಕ್ಕಂಥದ್ದು ಅಲ್ವಾ?
ಬಟ್ ಆದ್ರೂ ಆಗ್ತಾ ಇದೆ ಅಲ್ಲ ಸರ್ ಘಟನೆಗಳು.
ಅದಕ್ಕೆ ರೀ ಮನಸ್ಥಿತಿ ಸರಿ ಇಲ್ಲ. ಈಗ ಯಾರನ್ನ ಕಂಪ್ಲೇಂಟ್ ಕೊಟ್ರೆ ಏನ್ ಮಾಡ್ಬೇಕು? ಈಗ ನಾನು ಕಂಪ್ಲೇಂಟ್ ಕೊಟ್ರೆ ನಾನು ತಾನೇ ಚೆಕ್ ಮಾಡೋದು. ನೀವು ಹೇಳಿದಿರಿ, ಅದಕ್ಕೆ ಪ್ರತೀಕ ಕೊಟ್ಟಿದ್ದೀನಿ. ಅವ್ರ ಓನರ್ ಯಾರು ಅವ್ರಿಗೆ ಕೂಡ ಕೇಳ್ಬೇಕಲ್ವಾ, ಈ ತರ ಯಾಕೆ ನಿಮ್ಮ ಎಂಪ್ಲಾಯ್ ಮಾಡ್ತಾನೆ ಅಂತ ಅವ್ರನ್ನೂ ಕೂಡ ಕೇಳಬೇಕು. ಸೊ ನನಗೆ ಯಾರನ್ನ ರಿಟರ್ನ್ ಕಂಪ್ಲೇಂಟ್ ಕೊಟ್ರೆ ನಾನು ಡೆಫಿನೆಟ್ಲಿ ಪತ್ತೆ ಹಚ್ತೇನೆ ರೀ.